ನನ್ನ ಲೆಕ್ಕದಲ್ಲಿ 10 ವರ್ಷ ಮೊದಲಿದ್ದದ್ದು ಅಷ್ಟು ರೆಸ್ಪಾನ್ಸ್ ಈಗ ಜನರದ್ದು ಇಲ್ಲ ಇದಕ್ಕೆ. ಫಸ್ಟಿಗೆ ಅಕ್ಷಯ ತೃತೀಯಕ್ಕೆ ಅಂದ್ರೆ ತುಂಬಾ ಜನರಿಗೆ ಅದರ ಮೇಲೆ ಟ್ರಸ್ಟ್ ಇತ್ತು. ಈಗ ಟ್ರಸ್ಟ್ ಉಂಟು, ಬಟ್ ಸ್ಟಿಲ್ ಬಾಕಿ ದಿವಸ ಪರ್ಚೇಸ್ ಮಾಡ್ತಾರೆ. ಇವತ್ತೊಂದು ಒಳ್ಳೆ ದಿವಸ ಎಂಬ ದೃಷ್ಟಿಯಲ್ಲಿ ಮಾತ್ರ ಅಂಗಡಿಯಲ್ಲಿ ಎಲ್ಲ ಕಡೆ ಜನ ಸೇರಿರ್ತಾರೆ ಅಷ್ಟೇ. ಅಕ್ಷಯ ತೃತೀಯ ವಿಶೇಷ ಅದೇ.
ಸ್ಪೆಷಲ್ ಐಟಮ್ ಎಲ್ಲ ಬಂದಿದೆ ಈ ಸಲ?
ಸ್ಪೆಷಲ್ ಐಟಮ್ ಅಂತ ಅಲ್ಲ, ಹೊಸ ಡಿಸೈನ್ಸ್ ಎಲ್ಲ ಕೆಲವು ನಾವು ಸ್ಟಾಕ್ ಮಾಡಿ ಇಟ್ಟಿದ್ದೇವೆ. ಸೊ ಜನರು ಅದಕ್ಕೆ ಸ್ವಲ್ಪ ಅಟ್ರಾಕ್ಟ್ ಆಗಿದ್ದಾರೆ ಅಷ್ಟೇ. ಹಾ, ಒಳ್ಳೆ ರೆಸ್ಪಾನ್ಸ್ ಉಂಟು. ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅವರೇಜ್ ನೋಡ್ಲಿಕ್ಕೆ ಹೋದ್ರೆ ಅಷ್ಟು ಇರ್ಲಿಕ್ಕಿಲ್ಲ, ಸ್ವಲ್ಪ ಕಮ್ಮಿ. ಲಾಸ್ಟ್ ಇಯರ್ ತುಂಬಾ ಒಳ್ಳೇದಿತ್ತು. ಅದಕ್ಕಿಂತ ನಾನು ಹೇಳಿದಲ್ಲ, 10 ಇಯರ್ಸ್ ಬ್ಯಾಕ್ ಇದ್ದ ನಮ್ಮನೆ ಬಿಸ್ನೆಸ್ಸೇ ಇಲ್ಲ, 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 ಅಷ್ಟೇ ಇಲ್ಲ, ಅಷ್ಟೇ ಇಲ್ಲ.
ಈಗ ಡೈಲಿ ನೀವು ಬಂಗಾರ
ಹಾ, ಹೌದು ಹೌದು, ಇನ್ವೆಸ್ಟ್ಮೆಂಟ್ ವೈಸ್ ಯಾವಾಗಲೂ ಬರ್ತಾ ಇರ್ತಾರೆ. ಮತ್ತೆ ಇವತ್ತೊಂದು ಒಳ್ಳೆ ದಿವಸ ಅಂತ ಒಂದು ಪೇಪರ್ನಲ್ಲಿ ಕೊಟ್ಟು ಜನರು ಅದಕ್ಕೋಸ್ಕರವೇ ಬರ್ತಾರೆ.
ಈಗ ಅಕ್ಷಯ ತೃತೀಯದ ಲೆಕ್ಕದಲ್ಲಿ ಏನಾದ್ರು ಡಿಸ್ಕೌಂಟ್ ಏನಾದ್ರು?
ಡಿಸ್ಕೌಂಟ್ ಏನು, ಡಿಸ್ಕೌಂಟ್ ನಾವು ಮೇಕಿಂಗ್ ಚಾರ್ಜ್ನಲ್ಲಿ ನಾವು ಡಿಸ್ಕೌಂಟ್ ಕೊಡ್ತೇವೆ, ಬಟ್ ನಾವು ಪೇಪರ್ನಲ್ಲಿ ಅದೆಲ್ಲ ಕೊಡುದಿಲ್ಲ ಅಷ್ಟೇ. ಇಲ್ಲ, ಅದೆಲ್ಲ ಕೊಡುದಿಲ್ಲ. ನಾವು ಜನರಿಗೆ ಎಂತ ಬೆನಿಫಿಟ್ ಕೊಡ್ಲಿಕ್ಕೆ ಸಾಧ್ಯ ಉಂಟು ಅದನ್ನು ಕೊಡ್ತೇವೆ.
ಅಕ್ಷಯ ತೃತೀಯ ಆಕ್ಚುಲಿ ಇವತ್ತು ಜನ ಇದೆ, ಬಟ್ ನಮ್ಗೆ ಒಂದು 10 ಇಯರ್ಸ್ ಬ್ಯಾಕ್ ಇದ್ದಾಗ ಹಂಗೆ ಆ ಥರ ಏನು ಈ ಸಲ ಇಲ್ಲ. ಸಾಧಾರಣ ಉಂಟು, ಬಟ್ ಸಣ್ಣ ಸಣ್ಣ ಐಟಮ್ ಬರ್ತಾರೆ ಹೋಗ್ತಾರೆ. ನಮಗೆ ಅಂದರೆ ಇದು ಪರವಾಗಿಲ್ಲ, ನಾರ್ಮಲ್ ಡೇಸ್ಗಿಂತ ಓಕೆ. ಸ್ಪೆಷಲ್ ಅಂತ ಹೇಳಿದ್ರೆ ನೋಡಿ, ಲಾಂಗ್ ಹಾರಸ್ ಇದೆ, ಚೈನ್ಸ್, ಶಾರ್ಟ್ ಹಾರ, ನೆಕ್ಲೆಸ್ಗಳು, ಬ್ಯಾಂಗಲ್ಸ್ಗಳು ಸಾಧಾರಣ ಇವತ್ತು ಆ ಥರ ಎಲ್ಲ ತಗೊಂಡು ಹೋಗ್ತಾರೆ. ಮತ್ತೆ ಹೆಚ್ಚಾಗಿ ಅಂದ್ರೆ ಮಿಡಲ್ ಕ್ಲಾಸ್ ಅವರಾದ್ರೆ ಕಿವಿದ್ದು ಇಯರಿಂಗ್ಸ್ ಎಲ್ಲ ಮಿಡಲ್ ಕ್ಲಾಸ್ ಅವರು. ಮತ್ತೆ ಕಾಯಿನ್ಸ್ ಹೈಯೆಸ್ಟ್ ಈಗ ಕಾಯಿನ್ಸ್ ತಗೊಂಡು ಹೋಗುದು. ಅಂದ್ರೆ ಇವಾಗ ರೇಟ್ ಜಾಸ್ತಿ ಇರೋದ್ರಿಂದ ಅವರ ಬಜೆಟಿಗೆ ಆಗುವ ಹಾಗೆ ಕಾಯಿನ್ಸ್ ಹೆಚ್ಚಾಗಿ ತಗೊಂಡು ಹೋಗ್ತಾರೆ.
ತಗೊಳ್ಬೇಕು ಅಂತ ಹೇಳಿ.
ಅಂದ್ರೆ ಅವ್ರಿಗೆ ಅಂದ್ರೆ ನಂಬಿಕೆ ಅಂದ್ರೆ ಜಾಸ್ತಿ ಆಗ್ತಾ ಹೋಗ್ತದೆ ಅಂತ. ಹಾಗೆ ಈ ಟೈಮಲ್ಲಿ ಬಂದು ಹಾಗೇನಿಲ್ಲ, ಇವತ್ತು ಯಾವ ದಿನ ತಗೊಂಡು ಹೋದ್ರು ಒಳ್ಳೆ ದಿನನೇ.
ಟೈಮಿಂಗ್ಸ್ ಉಂಟಾ ಇಲ್ಲ?
ಬಂಗಾರ ದೆಪ್ಪರ ಹೊತ್ತು ನಂದೆ.
ಇದು ಅಕ್ಷಯ ತೃತೀಯದಲ್ಲಿ ದಾನೆ ಬರ್ತಾರೆ?
ಬಂಗಾರ ದೆಪ್ಪರ ಹತ್ತನ.
ದಾದ ವಿಷಯ ವಿಶೇಷವಾದ?
ವಿಶೇಷ ಪಂಡ ಬಾ ಇನಿ ಎಡ್ಡೆ ದಿನ ಅಂಚ ದೆಪ್ಪರ.
ಗಮ್ಮತ್ತು ಮಿನಿ ಉಂಟು ಅಂಚೆ?
ಗಮ್ಮತ್ತು ದಾಲ ಇಂಚನೆ.
ಇಂಚೆ. ಅಕ್ಷಯ ತೃತೀಯದಲ್ಲಿ ಬಂಗಾರ.
ಬಂಗಾರ ದೆಪ್ಪೊಡು.
ಎಡ್ಡೆ.
ಎಡ್ಡೆ.
ಓಲ್ತು ಬರ್ತಾರೆ?
ಬತ್ತನೆ ಎಂಕ್ಲೆ ವೇಣೂರು ಬಡಂಗ್ ಗರಡಾಡಿ ಗರಡಾಡಿ ಪೆಸೋದ.
ಬೇತೆ ಅಕ್ಷಯ ತೃತೀಯದ
ದಾದ.
ದಾಲ ಇಜ್ಜಿ. ಏರ್ ಬರುತ್ತಾರೆ?
ಮಗೆ ಮಗಲು.
ಬರ್ತಾರೆ ಇದನ್ನು ಗಮ್ಮತ್ತು ಉಂಟಾ?
ಗಮ್ಮತ್ ಇಜ್ಜಿ.
ಇಂಚನೆ ಅಕ್ಷಯ ತೃತೀಯಕ್ಕೆ ಬರ್ತಾರೆ.
ಬಾಯ್ಕಂದೇ ಬರ್ತದೆ.
ಯಾನ್ ಏಪಲ ಕಾಯಂ ಕಸ್ಟಮರ್ ಬಾಳಿಗರ್ನ ಪುಂಡಲಿಕ ಬಾಳಿಗದ ಒಂಜಿ 20 ವರ್ಷದ ಗೋಲ್ಡ್ ಎನ್ನಡ ಉಂಡು. ಐಟು ಇನಿಯ ದಾಯೆಗ್ ಬತ್ತೀನಿ ಪಂಡ ಅಕ್ಷಯ ತೃತೀಯ ಪಂಡ ನಮ್ಮ ಇಲ್ಲಲ್ಲಿ ದಾದ ಖಾಲಿ ಬಂಗಾರ ಮಾತ ವಸ್ತು ಓ ವಸ್ತು ಕೊಂಡಲ್ಲ ಅವು ಅಕ್ಷಯವಾಪಣ ಇಲ್ಲಲ್ಲಿ ಗಮ್ಮತ್ತು ಸಮೃದ್ಧಿ ಆಪಂಡು, ಸಂಪತ್ತು ಜಾಸ್ತಿ ಆಪಂಡು ಪನ್ಪನ ಒಂಜಿ ನಂಬಿಕೆ. ಐಕೋಸ್ಕರ ಯಾನ್ ಬಂಗಾರದ ತೊನುಗ ಬಾಳಿಗೆರ್ನಲ್ಲಿ ತಕೊನೈನ ಬಂಗಾರ ಅಕ್ಷಯವಾಡು ಇಲ್ಲಲ್ಲಿ ಗಮ್ಮತ್ ಆವಡು ಪನ್ಪನ ಉದ್ದೇಶ. ಎನ್ನ ಇಲ್ಲ ಮುಲ್ಪ ಲಾಯಿಲಾಡು
ಇನ್ನು ಅಕ್ಷಯ ತೃತೀಯದ ಬಂಗಾರ ಗುಣ ಇದು ಬರ್ತದೆ.
ಕೊನೈನಿಂದ ಬತ್ತಿನತ್ತೆ ಬಂಗಾರ ಕೊನದು ಅಕ್ಷಯವಾವಡು ದಿನಲ ಬಂಗಾರ ದೆಪ್ಪನ ಯೋಗ ಬರಡು. ಅಶ್ವಿನಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ನಾನು ಬಂಗಾರ
ಇನಿ ಅಕ್ಷಯ ತೃತೀಯ ನೆಕ್ಸ್ಟ್ ಸ್ಪೆಷಲ್ ನನ್ನ ಮಗನ ಬರ್ತಡೇ ಸೋಮ ಅಂಚ
ಮಗಕ್ಕೋಸ್ಕರ ಬಂಗಾರ
ಅಂದ.
ಮುಳಿಯಾಗಿ ಬರ್ತಾರೆ.
ಮುಳಿಯ ಏನು ಮಿಸಸ್ ನಮ್ಮ ಮ್ಯಾರೇಜ್ ಟೈಮ್ ಫಂಕ್ಷನ್ ಮೂಲೆ ಅಂಚ ಇಡೆಗೆ ಬೈದ.
ಅಕ್ಷಯ ತೃತೀಯದ ಬಗ್ಗೆ ಅದಲ್ಲ ವಿಶೇಷವಾದ ದಿನ ಬಾರಿ ಎಡ್ಡೆಗೆ.
ಆಲ್ಮೋಸ್ಟ್ ಎಡ್ಡೆ ದಿನ ಅಂಚ ಅಂದಂದು ಎಡ್ಡೆ ದಿನ ಬಾಲ್ಯದ ಬರ್ತಡೇ ಎಲ್ಲ ಕೈತಲ್ ಬರ್ತದೆ. ಸೊ ನೆನಪುಗೋಸ್ಕರ ಇನಿ ಅಂದ ಬೆಳದು ದೇವಪ್ಪ ಏನು ಎನ್ನ ಮಿಸಸ್ ಮಗ.
ನೀರು ಬರುತ್ತೆ.
ನಾವು ಆವಾಗ ಒಮ್ಮೆ ಬಂದಿದ್ದೆವು ಬೆಳಗ್ಗೆ, ತುಂಬ ರಶ್ ಇದೆ ಅಂತ ಹೇಳಿ ಮನೆಗೆ ಹೋದೆವು. ಸರಿ ಹೊಟ್ಟೆ ಎಲ್ಲ ಗಟ್ಟಿ ಎಲ್ಲ ಮಾಡಿಕೊಂಡು ಈಗ ವಾಪಸ್ ಪರ್ಚೇಸಿಂಗಿಗೆ ಬಂದಿದ್ದೇವೆ. ಅದು ಸಹ ತುಂಬ ಈಗ ರಶ್ ಇದೆ ಇನ್ನೂ ಸಹ.
ಇದೇ ದಿವಸ ಸೆಲೆಕ್ಟ್
ಅಲ್ಲ, ಯಾವಾಗಲೂ ಬರ್ತೇವೆ ನಾವು, ಆದರೆ ಈ ದಿನ ಇವತ್ತು ಅಂದರೆ ಇವಳಿಗೆ ಒಂದು ಜಾಬ್ ಸಿಕ್ಕಿದೆ, CA final ಇದು ಆಗಿ, ಹಾಗೆ ಸ್ವಲ್ಪ ಪರ್ಚೇಸಿಂಗ್ ಇವತ್ತೇ ಮಾಡುವ ಅಂತೇಳಿ ಮಕ್ಕಳಿಗೂ ಸಹ ಖುಷಿ. ಹೌದು, ಅಕ್ಷಯ ತೃತೀಯ ಒಳ್ಳೇದು ಅಂತೇಳಿ. ಮತ್ತು ನಮ್ಮದು ಗುರುವಾಯನಕೆರೆ, ನನ್ನದು ರಾಧಿಕಾ ಕಾಮತ್.
ವಿಶೇಷ ಉಂಟಾ? ವಿಶೇಷವಾಗಿ ಏನಾದ್ರು ಬಂಗಾರ ತೆಗಿಲಿಕ್ಕೆ ಅಲ್ಲ, ಅಕ್ಷಯ ತೃತೀಯ ಅಂತೇಳಿ ಮಾತ್ರ.
ಅಕ್ಷಯ ತೃತೀಯ ಅಂತೇಳಿ ಅಷ್ಟೇ. ಹೌದು, ಹಾಗೆ ಆದರೂ ಮುಂದಕ್ಕೆ ಒಳ್ಳೆಯ ಇದಾಗಲಿ, ಒಂದು ಮದುವೆ ಕಾರ್ಯಕ್ರಮ ಆಗಲಿ ಅಂತೇಳಿ.
ಈ ದಿವಸ ಬಂಗಾರ ತಗೊಂಡೋಗಿ ಇಟ್ಟರೆ ಒಳ್ಳೇದಾಗ್ತದೆ.
ಹಾಂ, ಹೌದು ಹೌದು, ಮಾಡ್ತೇವೆ ನಾವು ಯಾವಾಗಲೂ. ಹಾಗೆ ಈ ವರ್ಷದೊಂದು ಸ್ಪೆಷಲ್ ಥರ ಇರಲಿ ಅಂತೇಳಿ. ಹೌದು, ನೆನಪು.
ನಮಸ್ಕಾರ. ಇವತ್ತು ಅಕ್ಷಯ ತೃತೀಯ ಅಂದ್ರೆ ಬರೀ ಚಿನ್ನ ತಗೊಳ್ಳಿಕ್ಕೆ ಮಾತ್ರ ಅಲ್ಲ, ನಾವು ಇವತ್ತು ಏನು ಒಳ್ಳೇದು ಮಾಡಿದ್ರು ಅದರದ್ದು ಫಲ ನಮ್ಗೆ ನಿರಂತರ ಸಿಗ್ತದೆ. ಅಂದ್ರೆ ನಾವು ಈಗ ಒಂದು ಪೂಜೆ ಮಾಡಿದ್ರೆ ನಮ್ಗೆ ಅದರ ಫಲ ಯಾವಾಗ್ಲೂ ಕೊಡುವುದಕ್ಕಿಂತ ಜಾಸ್ತಿ ಇವತ್ತು ಸಿಗ್ತದೆ. ಆದ ಕಾರಣ ಇದು ಧನ ಮತ್ತೆ ಒಂದು ಚಿನ್ನ ಎಲ್ಲ ಮನೆಗೆ ತರುವುದು ಅಂದ್ರೆ ಅದು ನಮ್ಗೆ ನಿರಂತರವಾಗಿ ನಮ್ಗೆ ಸಿಗ್ತದೆ ಅಂತ ನಮ್ಮ ನಂಬಿಕೆ, ನಮ್ಮ ಹಿರಿಯರ ಸಹ ನಂಬಿಕೆ. ಆದ ಕಾರಣ ನಾವು ಪ್ರತಿ ಅಕ್ಷಯ ತೃತೀಯಗೆ ಸಹ ಏನೋ ಕಿಂಚಿತ್ ಚಿನ್ನ ನಾವು ತಗೊಂಡು ಹೋಗ್ತೇವೆ. ಆದ್ರಿಂದ ನಮ್ಮ ಮನಸ್ಸಲ್ಲಿ ಒಂದು ಭಾವನೆ ಅಂತಂದ್ರೆ ನಮ್ಗೆ ಮತ್ತೆ ಮತ್ತೆ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ ಅಂತ ಆಗಿದೆ ಸಹ. ಮತ್ತೆ ನಾವು ಮುಳಿಯದ ಒಂದು ಪರ್ಮನೆಂಟ್ ಕಸ್ಟಮರ್. ಇಲ್ಲಿ ಅಂದ್ರೆ ನಮ್ಗೆ ಸರ್ವಿಸ್ ಎಲ್ಲ ಒಳ್ಳೇದಿದೆ.
ಯಾಕೆಂದ್ರೆ ಅದೇ ಹೇಳ್ತೇನೆ ನಾನು, ಒಂದು ಇವತ್ತು ಎಲ್ಲಿ ಹೋಗಿ ರಿಕ್ಷಾ ನಿಲ್ಸಿದ್ರು ಎಲ್ಲ ಕಡೆ ರಶ್. ಇದಂದ್ರೆ ಸ್ವಲ್ಪ ವಿಶಾಲವಾದ ಮಳಿಗೆ, ಇಲ್ಲಿ ಜನ ತುಂಬಾ ತುಂಬಾ ಇದ್ರು ಸಹ ಸ್ವಲ್ಪ ಆದ್ರೂ ನಮಗೆ ಒಂದು ಉಸಿರಾಡ್ಲಿಕ್ಕೆಲ್ಲ ಇಲ್ಲಿ ಅವಕಾಶ ಉಂಟು. ಮತ್ತೆ ಇಲ್ಲಿ ಸರ್ವಿಸ್ ಒಳ್ಳೇದುಂಟು. ಇಲ್ಲಿ ತುಂಬಾ ಜನ ಇದ್ರು ಒಳ್ಳೆ ಒಂದೇ ಸರ್ವಿಸ್, ಯಾರಿಲ್ಲದೆ ನಾವು ಮಾತ್ರ ಬಂದ್ರು ಒಳ್ಳೆ ಸರ್ವಿಸ್. ಸೊ ಇಲ್ಲಿಯ ಸರ್ವಿಸ್ ನಮಗೆ ತುಂಬಾ ಇಷ್ಟ. ಮತ್ತೆಂತಂದ್ರೆ ಇಲ್ಲಿ ಅದೇ ಒಂದು ಅಕ್ಷಯ ತೃತೀಯಕ್ಕೆ ಇನ್ನೂ ಒಂದೆರಡು ತಿಂಗಳು ಬಿಟ್ಟು ವಾಪಸ್ ತಗೊಳ್ಳುವ ಹಾಗೆ ಆಗ್ಲಿ ಅಂತ ಒಂದು ನಮ್ಮ ಭಾವನೆ ಎಲ್ಲರಿಗೂ ಸಹ.
ಎಲ್ಲ ಗ್ರಾಹಕರನ್ನು
ಸರ್ವೇ ಜನ ಸುಖಿನೋ ಭವಂತು ಅಂತ ಇವತ್ತು ಎಲ್ಲರೂ ತಗೊಂಡು ಎಲ್ಲರಿಗೆ ಒಳ್ಳೇದಾಗ್ಲಿ ಅಂತ ನಾವು ಬಂದಿದ್ದೇವೆ.
ಅಲ್ಲ, ಎಲ್ಲ ಗ್ರಾಹಕರನ್ನು ಒಂದೇ ಲೆಕ್ಕ ನೋಡ್ತಾರೆ. ಸ್ವಲ್ಪ ಅಮೌಂಟ್ ತಕೊಂಡವರನ್ನು ಸಹ ಒಂದೇ ಲೆಕ್ಕ, ತುಂಬಾ ಅಮೌಂಟ್ ತಕೊಂಡವರನ್ನು ಸಹ ಒಂದೇ. ಇಲ್ಲದಿದ್ರೆ ಆ ಜಾಸ್ತಿ ಅವರು ಕಮ್ಮಿ ಅವರು ಆ ಥರ ಏನು ಭೇದ ಭಾವ ಇಲ್ಲ ಇಲ್ಲಿ. ಎಲ್ಲ ಒಳ್ಳೇದು ಮಾಡಿ ನಮ್ಮನ್ನು ಇದು ವಿಚಾರಿಸ್ತಾರೆ ಅಂತ ಬೇಕಂತ ಸಮಾಧಾನದಿಂದ ಹಾಗೆ.
ಎಲ್ಲರನ್ನು ಒಂದೇ ಒಂದೇ ಲೆಕ್ಕ ನೋಡ್ತಾರೆ, ಸಮಾನ.
ಒಂದೇ ಲೆಕ್ಕ ನೋಡ್ತಾರೆ, ಸಮಾನ ಇದರಲ್ಲಿ ನೋಡ್ತಾರೆ. ಹಾಗೆ ತುಂಬಾ ಖುಷಿಯಾಗಿದೆ. ಹಾಗೆ ನಾವು ಸಹ ಮುಂಚಿನಿಂದ ಮುಳಿಯಕ್ಕೆ ಇಲ್ಲಿ ಅಥವಾ ಪುತ್ತೂರಲ್ಲಿ ಪರ್ಚೇಸಿಂಗ್ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್ ಹೇಳಿ.
ರೇಖಾ ಅರುಣ್ ಕುಮಾರ್.
ಎಲ್ಲಿ ನಿಮ್ಮೂರು?
ನಾನಿಲ್ಲಿ ಬೆಳ್ತಂಗಡಿಯವಳೆ, ಆದ್ರೆ ಈಗ ಒಂದೆರಡು ತಿಂಗಳು ಹಿಂದೆ ಉಜಿರೆಯಲ್ಲಿ ನಾನು ಮನೆ ಮಾಡಿದ್ದೇನೆ. ಆ ಮನೆ ಒಕ್ಲಿಗೆ ಸಹ ಬೇಕಾದದ್ದೆಲ್ಲ ಇಲ್ಲಿಂದ ತಗೊಂಡು ಹೋಗಿದ್ದೇನೆ. ಮನೆ ಒಕ್ಲಿಗೆ ಇಲ್ಲಿ ಇವರೆಲ್ಲ ಸಿಬ್ಬಂದಿಯವರೆಲ್ಲ ಬಂದಿದ್ದಾರೆ. ನನಗೆ ಸಹ ತುಂಬಾ ಖುಷಿಯಾಗಿದೆ. ಯಾಕೆಂದ್ರೆ ನಮ್ಮ ಒಂದು ಕರೆಗೆ ಓಗೊಟ್ಟು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿದ್ದಾರೆ. ಆದ ಕಾರಣ ನಮ್ಮ ಮತ್ತೆ ಮುಳಿಯದವರ ಒಂದು ಅವಿನಾಭಾವ ಸಂಬಂಧ ಇದೇ ರೀತಿ ಮುಂದುವರಿಲಿ ಅಂತೇಳಿ ನಾನು ಆಶೆ ಮಾಡ್ತಾ ಇದ್ದೇನೆ. ನೀವು ಸಹ ಅಕ್ಷಯ ತೃತೀಯಕ್ಕೆ ತಗೊಳ್ಳಿ ಚಿನ್ನ. Thank you, thank you.
ನಾವಿಲ್ಲಿ ಮುಳಿಯ ಜ್ಯುವೆಲ್ಲರ್ಸ್ನವರು ಬೆಳ್ತಂಗಡಿಯಲ್ಲಿ ತಮ್ಮ ಶಾಖೆಯನ್ನು ಪ್ರಾರಂಭ ಮಾಡಿದಂದಿನಿಂದ ನಾವು ಇದರ ಗ್ರಾಹಕರಾಗಿ ತುಂಬ ಗ್ರಾಹಕರಿಗೂ ಹಾಗೆ ಸಮಾಜ ಸ್ನೇಹಿಯಾಗಿ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅದೇ ಕಾರಣಕ್ಕಾಗಿ ನಾವು ಮುಳಿಯವನ್ನು ಸೆಲೆಕ್ಟ್ ಮಾಡಿದ್ದೇವೆ. ಮುಳಿಯ ಅಂದ್ರೆ ಚಿನ್ನದಲ್ಲಿ ಒಳ್ಳೆ ಚಿನ್ನವನ್ನೇ ಕೊಡ್ತಾ ಇದ್ದಾರೆ ಅವರು. ಹಾಗಾಗಿ ತುಂಬ ಉತ್ತಮವಾಗಿ ವ್ಯವಹಾರದಲ್ಲೂ ಕೂಡ ಅಷ್ಟೇ ನೀಟ್ ಇದೆ.
ಇವತ್ತು ಯಾರಿಗೆ ಇದು ಚಿನ್ನದ ಖರೀದಿ?
ಇವತ್ತು ಅಕ್ಷಯ ತೃತೀಯ ಲೆಕ್ಕದಲ್ಲಿ ಅಂದ್ರೆ ಅವಳು ವರ್ಷ ವರ್ಷ ಸ್ಕೀಮ್ ಕಟ್ತಾ ಇದ್ದಾರೆ. ಹಾಗೆ ಆ ಸ್ಕೀಮ್ ಮೆಚುರಿಟಿ ಆಗಿದೆ. ಅದರಲ್ಲಿ ಎಷ್ಟು ಚಿನ್ನ ಬರ್ತದೆ ಅಷ್ಟನ್ನು ನಾವು ಅಕ್ಷಯ ತೃತೀಯ ಲೆಕ್ಕದಲ್ಲಿ.
ಇವತ್ತು.
ಅಕ್ಷಯ ತೃತೀಯಕ್ಕೆ ನಮ್ಮ ಮುಳಿಯ ಸಂಸ್ಥೆಯಿಂದ ಅಂದರೆ 1 ಗ್ರಾಮ್ ಗೋಲ್ಡ್ ಪರ್ಚೇಸ್ ಮಾಡಿದರೆ ಅದಕ್ಕೆ ಡಬಲ್ ಆಗಿ, ಅಂದರೆ 2 ಗ್ರಾಮಿನ ಸಿಲ್ವರನ್ನು ನಾವು ಬೆನಿಫಿಟ್ ಕಸ್ಟಮರಿಗೆ ಕೊಟ್ಟಿದ್ದೇವೆ. ಸೊ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದರೆ ರೇಟ್ ಇಷ್ಟೊಂದು ಹೈಕ್ ಇದ್ದರು ಸುಮಾರು 200, 250ಕ್ಕಿಂತ ಹೆಚ್ಚು ಅಧಿಕ ಕಸ್ಟಮರ್ ಇದುವರೆಗೆ ಬಂದಿದ್ದಾರೆ. ಸೊ ಇವಾಗ ಮಧ್ಯಾಹ್ನ ಆದಷ್ಟೇ. ಸೊ ಇನ್ನು ಸಂಜೆವರೆಗೆ ನಾವೊಂದು 300, 350 ಜನರ ಕಸ್ಟಮರ್ ವಾಕಿಂಗನ್ನು ಪ್ರೆಡಿಕ್ಟ್ ಮಾಡ್ತಾ ಇದ್ದೇವೆ. ಬೇರೆ ಅದೇ ಆಫರ್ ಅಂದರೆ ಸಿಲ್ವರಲ್ಲಿ 1 ಗ್ರಾಮು, ಇದು 10 ಗ್ರಾಮ್ ಗೋಲ್ಡ್ ಪರ್ಚೇಸ್ ಮಾಡಿದರೆ ಅದಕ್ಕೆ ಡಬಲ್ ಆಗಿ, ಅಂದರೆ 20 ಗ್ರಾಮ್ ಸಿಲ್ವರ್ನ ಬೆನಿಫಿಟ್ ಕಸ್ಟಮರಿಗೆ ಕೊಟ್ಟಿದ್ದೇವೆ. ಸೊ ಬೇರೆ ಏನು ಡಿಸ್ಕೌಂಟ್ ಇಲ್ಲ. ಇದೆ ಅಂದರೆ ಒಳ್ಳೆ offer actually. So customer response ಚೆನ್ನಾಗಿದೆ.
ಮೊದಲನೇದಾಗಿ ಈ ವರ್ಷದ ಅಕ್ಷಯ ತೃತೀಯದ ಎಲ್ರಿಗೂ ಶುಭವಾಗಲಿ ಅಂತ ನಾನು ಎಲ್ರಿಗೂ ಆಶೀರ್ವಾದ ಮಾಡ್ತೇನೆ ಒಂದು. ಇನ್ನೊಂದು, ಈ ವರ್ಷದ ಅಕ್ಷಯ ತೃತೀಯ ರೇಟೆಲ್ಲ ಜಾಸ್ತಿ ಆಗಿದೆ, ಆದರೂ ಸಹ ಜನರ ಸ್ಪಂದನೆ, ಜನರ ಒಂದು ವಿಶ್ವಾಸ. ಯಾಕೆಂದರೆ ಚಿನ್ನ ತಗೊಂಡು ಅಕ್ಷಯ ತೃತೀಯದಲ್ಲಿ ಚಿನ್ನ ತಗೊಂಡ್ರೆ ಒಳ್ಳೇದಾಗ್ತದೆ, ನಮ್ಮ ಪುರಾಣದಲ್ಲಿ ಸಹ ಉಂಟು, ಉಲ್ಲೇಖ ಉಂಟು. ಹಾಗಾಗಿ ಒಂದು ಚಿನ್ನ ಮಾತ್ರ ಅಲ್ಲದೆ ಡ್ರೆಸ್ ತಗೊಂಡ್ರು ಸಹ ಒಳ್ಳೇದಾಗ್ತದೆ. ಯಾವುದೂ ಒಂದು ಶುಭ ಕಾರ್ಯ, ಶುಭ ಕಾರ್ಯ ಅಂದ್ರೆ ಯಾವುದು ತೆಗೆದ್ರು ಸಹ ಒಳ್ಳೇದಾಗ್ತದೆ, ನಮ್ಮ ಪುರಾಣದಲ್ಲಿ ಉಂಟು. ಹಾಗಾಗಿ ಚಿನ್ನ ಮಾತ್ರ ಒಂದು ಹೇಳುವುದಿಲ್ಲ, ಎಲ್ಲವೂ ತೆಗೆದು ಸಹ ವೆಹಿಕಲ್ ತಗೊಳ್ಬೋದು, ಡ್ರೆಸ್ ತಗೊಳ್ಬೋದು, ಚಿನ್ನ ತಗೊಳ್ಬೋದು. ಹಾಗಾಗಿ ಇನ್ನೊಂದು, ಮುಂಚಿನ ವರ್ಷಕ್ಕಿಂತ ಈ ವರ್ಷ ಸ್ಪಂದನ ಸ್ವಲ್ಪ ಸ್ವಲ್ಪ ಕಮ್ಮಿ ಉಂಟು. ಯಾಕೆಂದ್ರೆ ರೇಟಿನ ಬಗ್ಗೆಯಲ್ಲಿ ಸ್ಪಂದನ ಕಮ್ಮಿ ಉಂಟು. ಹಾಗಾಗಿ ಆದ್ರೆ ಸಹ ಉತ್ಸಾಹ ಉಂಟು. ಆದರೆ ಮುಂಚಿನದ್ದು ಅದು ವ್ಯಾಲ್ಯೂ ಸ್ವಲ್ಪ ಕಮ್ಮಿ ಇತ್ತು, ಈಗ ಜಾಸ್ತಿ ಆಗಿದೆ. ಹಾಗಾಗಿ ಆ ವ್ಯಾಲ್ಯೂ ತಕ್ಕಂತೆ ಅವರು ಚಿನ್ನಾಭರಣ ತಗೊಳ್ತಾ ಇದ್ದಾರೆ. ಹಾಗಾಗಿ ಪುನಃ ಸಹ ಒಂದು ಶುಭಾಶಯ ಕೊಟ್ಟು ಎಲ್ರಿಗೂ ಶುಭವಾಗಲಿ ಅಂತ ನಾನು ದೀಪಾವಳಿನ ಪರವಾಗಿ ನಾನು ಶುಭ ಹಾರೈಸ್ತೇನೆ. ಆಫರ್ ನಮ್ಮದು 365 ಡೇಸ್ 100% ನಾವು ಆಫರ್ ಕೊಡ್ತಾ ಇದ್ದೇವೆ. ಯಾಕೆಂದ್ರೆ ನಮ್ಮದು ಆಫರ್ ಎಲ್ರಿಗೂ ಗೊತ್ತುಂಟು. ದಕ್ಷಿಣ ಕನ್ನಡ ಅಲ್ಲ, ಬೆಳ್ತಂಗಡಿ ತಾಲೂಕಿನವರಿಗೆಲ್ಲ ಗೊತ್ತುಂಟು ನಾವೇನು ಕೊಡ್ತೀರಾ ಅಂತ. ಯಾಕಂದ್ರೆ ನಾವು ರೇಟ್ ಜಾಸ್ತಿ ಮಾಡಿ ಕಮ್ಮಿ ಮಾಡೋದಿಲ್ಲ, ಕಮ್ಮಿ ಮಾಡಿ ಕಮ್ಮಿ ಮಾಡೋದು 100% ಇದು ನಮಗೆ ಗೊತ್ತುಂಟು. ಡೆಫಿನೆಟ್ ಕೊಡ್ತಾ ಇದ್ದೇನೆ. ಅಕ್ಷಯ ತೃತೀಯದ ಸ್ಪೆಷಲ್ ಆಗಿ ಬೇರೆ ನಾನು ಸಪ್ರೇಟ್ ಕೊಡ್ತಾ ಇದ್ದೇನೆ. ಎಲ್ರಿಗೂ ನಾನು ಯಾವುದೂ ಚಿನ್ನ ತಗೊಳ್ಳಿ ಎಲ್ರಿಗೂ ಒಂದು ಗಿಫ್ಟ್ ಫ್ರೀ ಕೊಡ್ತಾ ಇದ್ದೇನೆ. ನಾವು ಪೇಪರ್ನಲ್ಲಿ ಆ್ಯಡ್ ಹಾಕದಿದ್ರು ಸಹ ಇಲ್ಲಿ ನಾವು ಕೊಡ್ತಾ ಇದ್ದೇವೆ, ಅವ್ರಿಗೆ ಗೊತ್ತುಂಟು. ಸ್ವೀಟ್ ಆಗಲಿ ಮತ್ತು ಗಿಫ್ಟ್ ಆಗಲಿ ಅದು ಫ್ರೀ ಕೊಡ್ತಾ ಇದ್ದೇನೆ, ಪ್ರತಿ ವರ್ಷ ಕೊಡ್ತಾ ಇದ್ದೇನೆ. ಒಂದು ಯುಗಾದಿಗೆ ಕೊಡ್ತಾ ಇದ್ದೇನೆ, ಒಂದು ಅಕ್ಷಯ ತೃತೀಯಕ್ಕೆ ನಾವು ಕೊಡ್ತಾ ಇದ್ದೇವೆ, ಎಲ್ರಿಗೂ ಗಿಫ್ಟ್ ಕೊಡ್ತಾ ಇದ್ದೇನೆ. ಹಾಗಾಗಿ ಪುನಃ ಒಂದು ನಾನು ಶುಭಕಾಮನೆ ಕೊಟ್ಟು ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಅವ್ರ ಸುಖ ಶಾಂತಿ ನೆಮ್ಮದಿ ಸಿಗಲಿ. Thank you.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists, and defense personnel. Last few days left. Rohan City, a lifetime of blissful living.